ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ಸೋಂಬೇರಿ ಚಿಕನ್ ಅಂತ ಮಾಡ್ತಾಯಿದ್ದೀನಿ. ಖಾರ ಖಾರವಾಗಿ ತಿನ್ನಬೇಕು ಅನ್ನಿಸ್ತಾ ಇತ್ತು.
Oh my god.
so ಹಾಗಾಗಿ ನಾನು ಸೋಂಬೇರಿ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back my YouTube channel. ನಾನು ನಿಮ್ಮ ರೂಪಾ ಹರೀಶ್ ಖುಷಿ ಗೊಂಬೆ. ಇವತ್ತು ನಾನು ಸೋಂಬೇರಿ ಚಿಕನ್ಗೆ ಏನೇನು ಬೇಕು ಅಂತ ನೋಡಿ.
What?
ಟೊಮೊಟೊ, ಒಂದು ಈರುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಒಂದು ಇನ್ನೊಂದು ಸಪ್ರೇಟ್ ಇದು Gravy ಮಾಡ್ಕೊಳ್ಳೋ ಹೊತ್ತಿಗೆ ಯೂಸ್ ಮಾಡ್ಕೊಳ್ಳೋಣ ಅಂತ.
Mhm.
ಮತ್ತು ಚಿಕನ್ನ ನಾನು ಉಪ್ಪು, ಅರಿಶಿನ ಪುಡಿ ಹಾಕಿ ಮ್ಯಾಗ್ನೇಟಿಂಗ್ ಮಾಡಿಟ್ಕೊಂಡಿದ್ದೀನಿ. ಓಕೆನಾ?
Aha.
ಬನ್ನಿ ಫ್ರೆಂಡ್ಸ್, ಈಗ ಮಾಡೋಣ.
Let's go.
ಇವಾಗ ಮಸಾಲೆ ಹುರ್ಕೊಳ್ಳೋಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಘಮ ಘಮ ಅಂತಂದರೆ ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಸ್ಪೈಸಸ್ಸು ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ನಾವು ಇಟ್ಟಿರೋ ಅಂಥ ಇದನ್ನು ಹಾಕೋಣ. ಅದಕ್ಕೇ ಮಿಕ್ಸಿಂಗು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಬಾಡಿಸ್ಕೋಬೇಕು ಚೆನ್ನಾಗಿ.
Oh my god.
ಮಸಾಲೆ ಸ್ವಲ್ಪ ಚೆನ್ನಾಗಿ ಬೇಯಲಿ ನೋಡಿ, ಇನ್ನೂ ಚೆನ್ನಾಗಿ ಬೇಯಬೇಕು. ಲಿಡ್ ಕ್ಲೋಸ್ ಮಾಡೋಣ, ಸ್ವಲ್ಪ ಬೇಯ್ಕೊಳುತ್ತೆ. 5 minutes. Okay ನೋಡಿ ಆಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾದ್ಮೇಲೆ ರುಬ್ಬೋಣ, ಮಸಾಲೆ ಮಾಡ್ಕೊಳ್ಳೋಣ.
Mhm.
ಇದನ್ನ ಮಸಾಲೆ ಮಾಡಿಕೊಂಡು ಬರೋಣ. ಎಲ್ಲ ಈಗ ಮಸಾಲೆ ಎಲ್ಲ ತಗೊಂಡು ಇದು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
Mhm.
ಆಯಿತು, ಮಸಾಲೆ ಮಾಡ್ಕೊಳ್ಳೋಣ, ಸ್ವಲ್ಪ ರುಬ್ಕೊಳ್ಳೋಣ ನೀರು ಹಾಕ್ಕೊಂಡು. ಮಸಾಲೆ ಆಗಿದೆ. ಬನ್ನಿ ಇವಾಗ ನೆಕ್ಸ್ಟ್ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಆಗ್ತಾ ಇದೆ. ಈಗ ಒಂದು ಈರುಳ್ಳಿ ಒಗ್ಗರಣೆಗೆ ಅದು ಖಾರ ಪುಡಿ, ಧನಿಯಾ ಪೌಡ್ರು, ಮ್ಯಾಗ್ನೇಟಿಂಗ್ ಮಾಡಿರೋದು ಚಿಕನ್ ಇದೆ.
Stop.
ಕುಕ್ಕರ್ ಇಟ್ಕೊಂಡು ನಿಮಗೆ ಎಷ್ಟು ಬೇಕಷ್ಟು ಆಯಲ್ ಹಾಕಿ. ಸೋಂಬೇರಿ ಚಿಕನ್ಗೆ ಸ್ವಲ್ಪ ಜಾಸ್ತಿನೇ ಹಾಕಿ Oil.
Oh my god.
ಸ್ವಲ್ಪ ಆಯಿಲ್ ಕಾಯಲಿ. ನೋಡಿ, ಕಾಯ್ದಿದ್ದೆ, ಒಂದು ಈರುಳ್ಳಿ ಹಾಕಿದ್ದೀನಿ.
Yes?
ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಈರುಳ್ಳಿ. ಎಣ್ಣೆನಲ್ಲಿ ಈರುಳ್ಳಿ ಎಲ್ಲ ಅಳ್ತಾ ಇಡುವೆ ಪಾಪ. ಅವಾಗ ಅವಾಗ ನಾನು ಅಳಿಸ್ತಾನೆ ಇರ್ತೀನಿ ಈ ಥರ ಎಣ್ಣೆನಲ್ಲೆಲ್ಲ ಹಾಕಿ ಈರುಳ್ಳಿನ. ನೀವು ಅಳಿಸ್ತಾನೆ ಇರಿ ಇನ್ಮೇಲೆ ನನ್ನ ನೋಡಿಕೊಂಡು. ಪಾಪ ನೋಡಿ, ಹತ್ತು ಹತ್ತು ಅದ್ರ ಮೂತಿ ಎಲ್ಲ ಕೆಂಪಾಗ್ತಿದೆ.
What?
ಈಗ ಅದಕ್ಕೆ ನಾವು ಚಿಕನ್ ಮ್ಯಾಗ್ನೇಟಿಂಗ್ ಮಾಡಿದೀವಲ್ಲ, ಅದನ್ನ ಹಾಕೋಣ. ನಾನು ಉಪ್ಪು, ಅರಿಶಿನ ಪುಡಿ ಮತ್ತು ಚಿಕನ್ ಮೂರು ಮ್ಯಾಗ್ನೇಟಿಂಗ್ ಮಾಡ್ಕೊಂಡಿದ್ದೆ ಹಾಕಿ. ಈಗ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಉಣ್ಗಿಸ್ಕೋಬೇಕು ಎಣ್ಣೆಯಲ್ಲಿ, ಅಂದರೆ ಒಂದು 5 ಸೆಕೆಂಡ್ ಅಷ್ಟೇ. ಚಿಕನ್ನ ಎಣ್ಣೆಗೆ ಹಾಕಿ ಉಣ್ಗಿಸ್ಕೊಂಡ್ರೆ ಉಪ್ಪು ಅದರಲ್ಲೇ ಇದೆ, ಉಪ್ಪು ಹಾಕಬೇಡಿ. ಮುಂಚೆನೇ ಮ್ಯಾಗ್ನೇಟಿಂಗ್ ಮಾಡಬೇಕಾದ್ರೆ ನಾನು ಉಪ್ಪು ಹಾಕಿಟ್ಟಿದ್ದೀನಿ.
Mm-hmm.
ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಖಾರ ಪುಡಿ, ಸಾಂಬಾರು ಪುಡಿ ಇಟ್ಟಿದ್ವಲ್ಲ ಆಗಲೇ, ಅದನ್ನು ಹಾಕ್ಕೊಳ್ಳೋಣ ಮಿಕ್ಸು.
I'm here.
ಈಗ ಚೆನ್ನಾಗಿ ಮಿಕ್ಸ್ ಕೊಡೋಣ. ನೋಡಿ ಹೆಂಗಾಗಿದೆ, ಸಕ್ಕದಾಗಿದೆ ಅಲ್ಲ. ಈಗ ನೋಡ್ತಾ ಇದ್ರೆ ಎತ್ಕೊಂಡು ಎತ್ಕೊಂಡು ತಿನ್ಬೇಕು ಅಂತ ಅನ್ಸುತ್ತೆ, ಆದ್ರೆ ಇನ್ನೂ ಬೆಂದಿಲ್ಲ, ಬೇಡ. ಅದಕ್ಕೆ ಮಸಾಲೆ ಹಾಕ್ಬಿಟ್ಟು ತಿನ್ನೋಣ, ಓಕೆನಾ?
Oh my god.
ಹೀಗೆ ಎಣ್ಣೆಯಲ್ಲಿ ಚೆನ್ನಾಗಿ ಉಣ್ಗಿಸ್ಕೋಬೇಕು, ಚೆನ್ನಾಗಿ ನೀಟಾಗಿ. ಇದಕ್ಕೆ ಮಸಾಲೆ ಹಾಕೋಣ, ರುಬ್ಬಿರೋ ಅಂಥದ್ದು ಚೆನ್ನಾಗಾಗಿದೆ. ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಸಾಲೆ ಹಾಕ್ಬಿಡೋಣ. ಮಸಾಲೆ ಎಲ್ಲ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಮಿಕ್ಸ್ ಕೊಡಿ. ಚೆನ್ನಾಗಿ ಮಿಕ್ಸ್ ಕೊಡಿ, ನೀರು ಹಾಕ್ಕೋಬೇಡಿ. ಸ್ವಲ್ಪ ಬೇಕಂದರೆ ಸ್ವಲ್ಪ ಚಿಕ್ಕದಾಗಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಗ್ರೇವಿ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಚಿಕನಿಗೆ ಸ್ವಲ್ಪ ಉಪ್ಪು ನನಗೆ ಬೇಕು, ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ನಾನು ಇಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ.
Mm-hmm.
ಕಲ್ಲುಪ್ಪು ನಾನು ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಹಾಕಿದ್ರೆ ಉಪ್ಪಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನನಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತೀನಿ, ನಿಮಗೂ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ, ಓಕೆನಾ? ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ.
ನೋಡಿ, ನಾನು ನೀರು ಹಾಕಿಲ್ಲ, ನನಗೆ ಈ ಥರ ಕನ್ಸಿಸ್ಟೆನ್ಸಿನೇ ಬೇಕು.
Mm-hmm.
ಹೀಗೆ ಇರಬೇಕು ಗಟ್ಟಿ ಗಟ್ಟಿಯಾಗಿ ನನಗೆ. ಅದು ಬೆಂದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಲಿಡ್ ಕ್ಲೋಸ್ ಮಾಡೋಣ. ಲಿಡ್ ಕ್ಲೋಸ್ ಮಾಡಿಬಿಡೋಣ. ಏನು ಘಮ, ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಘಮ ಬರ್ತದೆ. ಓಕೆ ನೋಡಿ ಫ್ರೆಂಡ್, ಕೊನೆಗೆ ಹೆಂಗೆ ಬಂದಿದೆ, ಸಕ್ಕದಾಗಿ ಬಂದಿದೆ ಅಲ್ಲ. ವಾವ್. ನಾನು ಅದನ್ನು ಒಂದು ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಗಲೀಜಾಗಿದೆ. ಸೊ ಹಾಗಾಗಿ ಬೇರೆದಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ. ನೋಡಿ ಈ ಥರ, ನೋಡಿ ಎಷ್ಟು ಸಕ್ಕದಾಗಿ ಬಂತು. ನೋಡಿ ಈಗ ಸೋಂಬೇರಿ ಚಿಕನ್ ರೆಡಿಯಾಗಿದೆ. ವಾವ್ ಅಲ್ವಾ? ಹೊಡಿರಿ ಕ್ಲಾಪ್ಸು. ಬನ್ನಿ ಎಲ್ಲರೂ ತಿನ್ನೋಣ. ಕರ್ದಿಲ್ಲ ಅಂತ ಬೇಜಾರ ಮಾಡ್ಕೋಬೇಡಿ, ಕರಿತಾ ಇದ್ದೀನಿ, ಎಲ್ಲರೂ ಬನ್ನಿ. ಓಕೆನಾ? ಬಾಯ್. ಹೀಗೆ ವಾಚ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Tata, bye bye, love you all.
Goodbye.